ಬಂಧುಗಳೇ, ಈ ಪಕ್ಷ ನಾವು ಬಲಿಷ್ಠವಾಗಿ ಈ ಜಿಲ್ಲೆನಲ್ಲಿ ಕಟ್ಟಬೇಕಾಗಿದೆ. ಹೌದು, ನಾವು ಸೋತಿದ್ದೀವಿ, ಆರು ಜನ ಸೋತಿದ್ದೀವಿ, ಒಬ್ಬ ಮಾತ್ರ ಕೆ ಆರ್ ಪೇಟೆ ಮಂಜು ಇವತ್ತು ಗೆದ್ದಿದ್ದಾರೆ. ಇವತ್ತು ಸೋಲು ಗೆಲುವು ಈ ಪಾರ್ಟಿ ಎಲ್ಲವನ್ನೂ ಕೂಡ ನಾವು ನೋಡ್ಕೊಂಡು ಬಂದಿದ್ದೀವಿ ನಿಮ್ಮ ಆಶೀರ್ವಾದದಿಂದ. ಆದರೆ ಇವತ್ತು ಈ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ನಾಮರ್ಥ ರಾಜಕೀಯ, ನಿಮ್ಗೆ ಅರ್ಥ ಆಯ್ತಾ? ನಾಮರ್ಥ ರಾಜಕೀಯ ಅಂದ್ರೆ ಅಂತ ರಾಜಕಾರಣವನ್ನ ಈ ಜಿಲ್ಲೆನಲ್ಲಿ ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ. ಅದನ್ನ ಮೆಟ್ಟಿ ನಿಲ್ತಕ್ಕಂಥ ಶಕ್ತಿ ಈ ಜೆ ಡಿ ಎಸ್ಗಿದೆ ಅಂತಕ್ಕಂಥದ್ದನ್ನ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜಿಲ್ಲೆನಲ್ಲಿ ನನಗೆ ಒಬ್ಬ ಯಾರೋ ಇಂಟರ್ವ್ಯೂ ಮಾಡ್ತಾ ಮೊನ್ನೆ ಹೋಮ್ ಟೂರ್ ಅಂತ ಇಂಟರ್ವ್ಯೂನಲ್ಲಿ ಕೇಳ್ತಾ ಇದ್ರು, ಏನ್ ಸರ್ ಪಕ್ಷ ಭಾಳ ವೀಕ್ ಆಗ್ತಿದೆ ನಿಮ್ಮ ಮಂಡ್ಯ ಜಿಲ್ಲೆನಲ್ಲಿ, ಈಗ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದಾಗ ನಾನು ಒಂದು ಮಾತು ಹೇಳಿದೆ, ಮೈಸೂರು ಪ್ರಾಂತ್ಯದಲ್ಲಿ ಈ ದೇಶದ ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡಾಜಿಯವರು ಕಟ್ಟಿರ್ತಕ್ಕಂಥ ಈ ರಾಜ್ಯದ ಪ್ರಾದೇಶಿಕ ಪಕ್ಷ, ಕುಮಾರಸ್ವಾಮಿ ಅವರು ಗ್ರಾಮ ವಾಸ್ತವ್ಯವನ್ನು ಮಾಡಿ ಇತಿಹಾಸವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಮಹಾನ್ ನಾಯಕ ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ಇರೋವರೆಗೂ, ಅವರು ಉಸಿರು ಇರೋವರೆಗೂ, ಜೊತೆಗೆ ಈ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ದೇವೇಗೌಡಾಜಿಯವರು ಕುಮಾರಣ್ಣವರ ಉಸಿರು ಇರೋವರೆಗೂ ಕೂಡ ಈ ಜೆ ಡಿ ಎಸ್ನ ಯಾರೂ ಕೂಡ ಕಿತ್ತಾಕ್ಲಿಕ್ಕೆ ಸಾಧ್ಯ ಇಲ್ಲ, ಡಮ್ಮಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ನಾನು ಹೇಳ್ತಾ ಇದ್ದೆ ಅವ್ರಿಗೆ. ಹಾಗೆ ಈ ಪಕ್ಷ ಬಹಳ ಗಟ್ಟಿಯಾಗಿ ತಳದಿಂದ ತಳಪಾಯದಿಂದ ಸೃಷ್ಟಿಯಾಗಿರ್ತಕ್ಕಂಥದ್ದು ಈ ಜಿಲ್ಲೆನಲ್ಲಿ ಜಾತ್ಯತೀತ ಜನತಾದಳ. ಈ ದೇಶವನ್ನ ಆಳಿದಂಥ ಮುತ್ಸದ್ದಿ ನಾಯಕ, ಮಣ್ಣಿನ ಮಗ, ಇವತ್ತು ಇಡೀ ಜೀವನದಲ್ಲಿ ಅವರ ಬದುಕಿನಲ್ಲಿ ಒಂದು ಸಣ್ಣ ಕಪ್ಪು ಚುಕ್ಕೆಯನ್ನ ಅಂಟಿಸ್ಕೊಳ್ಳದೆ ಇವತ್ತು ಭ್ರಷ್ಟಾಚಾರ ರಹಿತವಾಗಿ ದೇಶವನ್ನು ಆಳಿದಂಥ ಮಹಾನ್ ನಾಯಕ ದೇವೇಗೌಡಾಜಿಯವರು ಅಂತ ನಮ್ಮ ನಾಯಕರು ಕಟ್ಟಿರ್ತಕ್ಕಂಥ ಪಕ್ಷ ಇದು ಬಹಳ ಗಟ್ಟಿಯಾಗಿದೆ ಈ ಜಿಲ್ಲೆನಲ್ಲಿ ಅಂತಕ್ಕಂಥದ್ದನ್ನ ಇವತ್ತು ನಾನು ಹೇಳ್ತಾ ಇದ್ದೆ.